ಬಗ್ಗೆ ನಾವು ಕೇಳಿದ್ವಿ. ನಾಗಲಹಳ್ಳಿ ಓಟ್ಕುಂಟೆ ಅನ್ನೋದು ಮೂರು ಲಕ್ಷ ಒಂದು ಸಾವಿರದ ಮುನ್ನೂರ ಎಂಬತ್ಮೂರು ರೂಪಾಯಿ ಹಗರಣ ಆಗಿದೆ, ಏನಪ್ಪ ಗಂಗಾಧರ್ ಅಂತ ಕೇಳಿದ್ವಿ. ಅವ್ರೆಂತ ನಂತರ ನಾವು ನಮ್ಗೆ ಮಾಡ್ಕೊಳ್ಳೋ ಕೆಪಾಸಿಟಿ ಇದೆ, ಬಿಲ್ ಮಾಡ್ಕೊಳ್ಳೋ ಕೆಪಾಸಿಟಿ ಅಂತ ಅವ್ರು ಹೇಳಿದ್ರು. ಆಯ್ತು ಅಂತ ನಾವು ಎಲ್ಲಿ ಕಳಿಸ್ಬೇಕು ಅಲ್ಲಿ ಕಳಿಸ್ಬೇಕಂತ ನಾವು ಹೇಳಿದ್ವಿ. ಅಷ್ಟರಲ್ಲಿ ಇದ್ರು. ಆಮೇಲೆ ಇವ್ರು ಅವರು ತೀರ್ಮಾನ ಮಾಡಕ್ ಕರೆದ್ರು, ನಾನು ಬಂದಿಲ್ಲ. ಆಮೇಲೆ ನಮ್ಮ ಮೇಲೆ ಕಿಡ್ನಾಪ್ ಕೇಸು ಆರೋಪ ಮಾಡಿದ್ರು. ಅವರೇ ಎತ್ತಿಕ್ಬಿಟ್ಟು ಎಲ್ಲಿ ಕಿತ್ತೋ ಗೊತ್ತಿಲ್ಲ. ಮೂರು ದಿನ ಆದ್ಮೇಲೆ ಅವರೇ ಕರ್ಸ್ಕೊಂಡ್ರು. ಕರ್ಸ್ಕೊಬಿಟ್ಟು ಇಲ್ಲ ಅವ್ರನ್ನ ನಮ್ಮ ಕೇಸ್ ವಾಪಸ್ ತಗೊಂಡಿಲ್ಲ ಅಂದ್ರೆ ನಿಮ್ಮ ಮೇಲೆ ಈ ತರ ದಬ್ಬಾಳಿಕೆ ಹಾಕಿ ನಮ್ಮ ಹುಡುಗರ ಮೇಲೆಲ್ಲಾನು ಹುಡುಗರ ಮೇಲೆ ಹಾಕಿ ಅವರ ಹೆಂಗಸು ಮಕ್ಕಳನ್ನೆಲ್ಲ ಕಳಿಸಿ ಗಲಾಟೆ ಮಾಡಿ ಈ ತರ ಎಲ್ಲ ದೌರ್ಜನ್ಯ ಮಾಡಿದ್ರು. ನಾನು ಕಾನೂನು ಪ್ರಕಾರ ಏನಿದೆಯೋ ಅದೇ ಮಾಡ್ತೀನಿ, ನಾನು ಸಿದ್ಧವಾಗಿದ್ದೀನಿ. ಇವಾಗೂ ಅದೇ ಮಾಡ್ತಾ ಇದ್ದಾರೆ, ಕರೆಸ್ತಾನೆ ಇದ್ದಾರೆ ಸೆಟಲ್ಮೆಂಟ್ಗೆ. ನಾನು ಬರಲ್ಲ ಅಂತ ನಾನು ಇಷ್ಟು ಮಾತ್ರ ನಾವು ಗಂಗಾಧರ್ ನಮ್ಮೂರು ಸದಸ್ಯರು, ನಮ್ಮೂರು ಸದಸ್ಯರು ಜಂಗಮಾನಲ್ಲಿ ರಾಜೇಂದ್ರ ರೆಡ್ಡಿ, ಇವರು ಅಧ್ಯಕ್ಷರು ಬಂದ್ಬಿಟ್ಟು ಸುನೀತಾ ಅವ್ರ ಹಸ್ಬೆಂಡು ಆನಂದ್ ರೆಡ್ಡಿ ಅವರು, P D P D O engineer ಇವರೆಲ್ಲ ಸೇರಿದ್ದಾರೆ ಸರ್.
ಯಾರು ಸರ್ ಅವ್ರು ಗಂಗಾಧರ್?
ಇವರೆಲ್ಲರ ಮೇಲೂ ಎಲ್ಲರ ಮೇಲೂ ಆರೋಪ.
ಎಲ್ಲರ ಮೇಲೆ ಆರೋಪ. ಹೌದು ಹೌದು ಸರ್.
ಎಷ್ಟು ಅಮೌಂಟು?
ಈ ಮೂರೂರಲ್ಲಿ ಹತ್ರ ಹತ್ರ ಒಂದು ಒಂದೂವರೆ ಕೋಟಿ ಆಗಿದೆ ಸರ್.
ಒಂದು ನೀವು ಮೂರು
ಅದರಲ್ಲಿ ಕೆಲಸ ಆಗಿರೋವು ಇದೆ, ಆಗದೆ ಇರೋವು ಇದಾವೆ.
ಇವತ್ತು ಅವ್ರು ಪರಿಶೀಲನೆಗೆ ಬಂದಿದ್ದಾರಲ್ಲ, ಅಕಸ್ಮಾತ್ ಅವ್ರು ಮಾಡಿರೋ ವರ್ಕ್ಸ್ ಮಾಡಿರೋದನ್ನು ಮೇಲೆ ನೀವು ಮಾಡಿದ್ದೀರಿ ಅಂದ್ರೆ ನಿಮ್ಮ ಮೇಲೆ ಕ್ರಮ ತಗೊಳ್ತೀವಿ ಅಂತ ಹೇಳಿದ್ದಾರೆ.
ಹೌದು, ಆಯ್ತು, ಕ್ರಮ ತಕೊಳ್ಳಿ.
ಅಲ್ಲ, ಕೆಲಸ ಆಗಿ ಕೆಲಸ ಆಗಿರೋದು
ಮಾಡಿದ ಅದೇ ನಾವು ನಾನು ಹೇಳ್ತಾ ಇದ್ದೇನೆ ಸರ್, ಮಾಡಿರೋವು ಇದಾವೆ, ಮಾಡದೇ ಇರೋವು ಇದಾವೆ. ಪರಿಶೀಲನೆ ಮಾಡಲಿ ಅವರು,
ಅದು ಪರಿಶೀಲನೆ ಮಾಡಿ ಅದಕ್ಕೆ ಕ್ರಮ ತಗೋಬೇಕು ಅಂತ ನಿಮ್ ಒತ್ತಾಯ.
ಮಾಡಲಿ. ಹೌದು, ಕ್ರಮ ಮಾಡಲಿ. ನಾವು ನಾವೇನಾರ ತಪ್ಪು ಸುಲಿಗೆ ಹಾಕ್ಬಿಟ್ಟಿದ್ರೆ ನಮ್ಮ ಮೇಲೆ ಕಾನೂನು ಪ್ರಕಾರ ಮಾಡಲಿ. ಅವ್ರು ಏನಿದ್ದಾರೆ ಅವರು. ನಾವು ತಪ್ಪು ಮಾಡಿದ್ರೆ, ನಾವು ಸುಳ್ಳಾರೋಪ ಮಾಡಿದ್ರೆ ನಾವು ಎಲ್ಲಕ್ಕೂ ರೆಡಿ ಇದ್ದೀವಿ ನಾವು. ಆಯ್ತಾ?
ಸೆಟಲ್ಮೆಂಟ್ಗೆ ಯಾರು ಕರೀತಾರೆ?
ಸೆಟಲ್ಮೆಂಟ್ಗೆ ಇವರೇ ಕರೀತಾ ಇದ್ದಾರೆ, ಆನಂದ್ ರೆಡ್ಡಿ, ರಾಜೇಂದ್ರ ರೆಡ್ಡಿ, ಇವರೇ ಎಲ್ಲರೂ ಇವರೇ ಸೇರಿ ನನಗೆ ಪ್ರಾಬ್ಲಮ್ ಜಾಸ್ತಿ ಹಿಂಸೆ ಕೊಡ್ತಾ ಇದ್ದಾರೆ. ಬೆಂಗಳೂರಿನಿಂದ ಬರ್ತೀವಿ ನಾವು, ಅಲ್ಲಿಗೆ ಬರ್ತೀವಿ, ಅಲ್ಲೇ ಮಾತಾಡೋಣ ಅಂದ್ಬಿಟ್ಟು ಕರ್ಸ್ಬಿಟ್ಟು ನಾನು ಅಲ್ಲಿಂದ ಇಲ್ಲಿಗೆ ಬಂದ್ರೆ ಮೂರು ಜಾಗ ಅವರೇ ಡಿಸೈಡ್ ಮಾಡಿದ್ರು. ಇಲ್ಲಿ ಅಲ್ಲಿ ಮಾತಾಡೋಣ, ಇಲ್ಲಿ ಮಾತಾಡೋಣ ಅಂದ್ಬಿಟ್ಟು ಹೇಳ್ಬಿಟ್ಟು ಲಾಸ್ಟ್ಗೆ ಕೆ ಜಿ ಎಫ್ ಬಾಲಾಜಿ ಅಲ್ಲಿ ಚೌಡ್ರಿನಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಆನಂದ್ ರೆಡ್ಡಿ ಅನ್ನೋರು ನಮ್ಮ ಹುಡುಗರ ಮೇಲೆ ಒಳೆಯಕ್ಕೆ ಬಂದು ಯಾರ ಬಂದಂಗೆ ದುಡ್ಡು ಅಂತ ಕೇಳಿದ್ರು. ನಾವು ಕೇಳ ನಾವು ನಾವು ನಮ್ಮ ಊರು ಕೇಳಿದ್ವಿ, ಅವ್ರು ಆ ಥರ ರೆಸ್ಪಾನ್ಸ್ ಮಾಡಿದ್ರು. ಅಲ್ಲಿಂದ ಇಲ್ಲಿಗೆ ಬಂದಿದ ತಕ್ಷಣ ಅವತ್ತು ಸಾಯಂಕಾಲನೇ ನನ್ನ ಮೇಲೆ ಕಿಡ್ನಾಪ್ ಕೇಸ್ ಕೊಟ್ಟಿದ್ದಾರೆ.
ಯಾರನ್ನ ನೀವು ಕಿಡ್ನಾಪ್ ಮಾಡಿರೋದು? ಯಾರನ್ನ?
ಹಾ, ನಾವು ಅವ್ರು ಅವ್ರನ್ನ ಕೊಡ್ಬೇಕಂತ ನಾವು ಎತ್ಕೊ ಬಂದು ಗಂಗಾಧರನವರು ಅಲ್ಲಿಂದ ಮಾತಾಡ್ಕೊಂಡು ಬಂದ್ಬಿಟ್ರು ಸರ್. ಸೆಂಟ್ರಲ್ ಎದ್ದು ಬಂದ್ಬಿಟ್ಟು ನಾವು ಅವ್ರನ್ನಲ್ಲಿ ನೋಡ್ಕೊಂಡಿರೋಕ್ಕಾಗತ್ತೆ? ನಮ್ಮ ಪಾಡಿಗೆ ನಾವು ಬಂದಿದ್ದೀವಿ, ಅವ್ರನ್ನಲ್ಲಿ ನಾವು ತಂದ್ಕೊಡೋಕ್ಕಾಗತ್ತೆ? ಅವರೇ ಊರಲ್ಲಿ ಎಲ್ಲ ಇದ್ಕೊಂಡು ನಮ್ಮ ಈ ಥರ ಹಿಂಸೆ ಕೊಟ್ರೆ ಯಾವ ಥರ ಕಂಪ್ಲೇಂಟ್ ಕೊಟ್ರು ನಮ್ಮ ಮೇಲೆ? ಅವರೇ ಕರ್ಸಿದ್ ನಾನು ಬೆಂಗಳೂರಿಂದ, ಬೆಂಗಳೂರಿಂದ ಬಾ ಅಂತ ಮಾತಾಡಿದ್ದೆ ಅವರು. ನನ್ನ ಯಾಕೆ ಅವರು ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟರು
ಎಷ್ಟು ದಿನದಿಂದ ನಡೀತಾ ಇದೆ ಇದೆಲ್ಲ?
ಸರ್? ಇದು ಒಂದು ಒಂದು ತಿಂಗಳಿಂದ ಸರ್. ಇದು ನೋಡಿ, ಈ ಡೇಟ್ಗೆ ಹದಿನೆಂಟು ಎಂಟು ಟೂ ತೌಸಂಡ್ ಟ್ವೆಂಟಿ ಫೈವ್ ಈ ಡೇಟಿಗೆ ನಾನು ಪಂಚಾಯತಿಗೆ ಅರ್ಜಿ ಕೊಟ್ಟಿದ್ದೀನಿ. ಈ ಅರ್ಜಿ ಮುಖಾಂತರ ಪಿ ಡಿ ಒ ಆಗಲಿ, ಅಧ್ಯಕ್ಷರಾಗ್ಲಿ, ಯಾರೇ ಆಗಲಿ, ಒಂದು ಇಂಜಿನಿಯರ್ ಆಗಲಿ, ಇದಕ್ಕೆ ನನಗೆ ರೆಸ್ಪಾನ್ಸ್ ಕೊಟ್ಟಿಲ್ಲ ಅವರು. ಇದಕ್ಕೆ ರೆಸ್ಪಾನ್ಸ್ ಕೊಡ್ಬೇಕಲ್ಲ, ಇದಕ್ಕೆ ಏನಿದೆ ಮಾಹಿತಿ ಕೊಡಿ ಅಂತ ನಾನು ಕೇಳಿದ್ದೀನಿ. ಅವ್ರು ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ? ಒಂದು ಪಿ ಡಿ ಒ ಮೇಡಮ್ ಏನಿಲ್ಲ ಸರ್.
ಎಂಡಾರ್ಸ್ಮೆಂಟ್ ಕೂಡ ಕೊಟ್ಟಿಲ್ವಾ ನಿಮ್ಗೆ?
ನೋಡಿ ಸರ್, ಇದು ಈ ಬಿಲ್ ಕಲೆಕ್ಟರ್ ಈ ಸೈನ್ ಮಾಡ್ಕೊಟ್ಟಿದ್ದಕ್ಕೆ ಅವ್ರ ಮೇಲೆ ದಬ್ಬಾಳಿಕೆ ಮಾಡಿದ್ದಾರೆ ರಾಜೇಂದ್ರನ್ ಅವರು, ರಾಜೇಂದ್ರ ಅಧ್ಯಕ್ಷರು. ಈ ಇದು ಯಾಕೆ ನೀನು ಅಷ್ಟು ಬೇಗ ಬ್ರಹ್ಮಾನಂದ ರೆಡ್ಡಿಗೆ ಸೀಲ್ ಮಾಡಿಕೊಟ್ಟೆ ಅಂತ ಕೇಳಿದ್ದಾರೆ. ಅವ್ರಿಗೇನು ಪರ್ಮಿಷನ್? ನನಗೆ ಮಾತಾಡೋಕೆ ಆಗ್ತಿದೆ, ನಾನು ಕೇಳಿ ಈಸ್ಕೊಂಡಿದ್ದೀನಿ. ಅವ್ರಿಗೇನು ಆಗ್ತಿದೆ ಇದ್ರ ಬಗ್ಗೆ ಕೇಳಕ್ಕೆ? ಇದ್ರ ಬಗ್ಗೆ ಪಿ ಡಿ ಒ ಆಗಲಿ, ನಂಬರ್ ಆಗಲಿ, ಈ ಅಧ್ಯಕ್ಷರಾಗ್ಲಿ ಅಧ್ಯಕ್ಷರಾಗ್ಲಿ ಇವರು ತ್ಯಾಗಾಚಾರ್ಯ ಇದ್ದಾರಲ್ಲ ಅವರು.
ಕಾಮಗಾರಿಗಳು ಎನ್ ಆರ್ ಇ ಜಿಯಲ್ಲಿ ನಡೆದಿರೋದೊಂದು ಸರಿಯಾಗಿ ನಡೆದಿಲ್ಲ ಅಂತ ನಾಗೇನಹಳ್ಳಿ ಮತ್ತೆ ಬಡವನಹಳ್ಳಿ ಮತ್ತು ಜಂಗಮನಹಳ್ಳಿದು ಕಾಮಗಾರಿಗಳು ಸರಿಯಾಗಿ ನಡೆದಿಲ್ಲ ಅಂತ ಅಂದ್ಬಿಟ್ಟು ಕಂಪ್ಲೇಂಟ್.
ಯಾರು ಸರ್ ಕಂಪ್ಲೇಂಟ್ ದೂರದವರು? ಒಬ್ಬರೇ.
ಬ್ರಹ್ಮಾನಂದ.
ಸರ್, ನೀವು ಬಂದಿರೋದು, ನಿಮ್ಮ ಹೆಸರು?
ಒಂಬುಡ್ಸ್ಮನ್ ಕೋಲಾರ.
ನಾವು ಇಲ್ಲೆಲ್ಲ ಇದು ಪರಿಶೀಲನೆ ಮಾಡ್ತಾ ಇದ್ದೀವಿ. ಪರಿಶೀಲನೆ ಮಾಡಿ ಹೇಗೆ ಕ್ರಮ ತಗೊಳ್ತೀವಿ ಸರ್.
ಅದೇ ಅಲ್ಲಿ ಏನ್ ನ್ಯೂನತೆ ಇದೆ ಅದ್ರ ಬಗ್ಗೆ.
ನೀವು ಸಿ ಆಗಿ ವರದಿ ಕೊಡ್ತೀರಾ? ಯಾವಾಗ ಕೊಡ್ತೀವಿ ಸರ್?
ಇನ್ನ ಇದೆ, ಜಾಸ್ತಿ ಇದೆ.
ಇವತ್ತು ಒಂದೇ ದಿನ ಇನ್ಫೆಕ್ಷನ್ ಇಲ್ಲ?
ಇಲ್ಲ ಇಲ್ಲ, ಇದು ಒಂದು ಗ್ರಾಮದ ಟೋಟಲ್ಲು.
ಎಷ್ಟು ವರ್ಕ್ ಸರ್? ಎಷ್ಟು ವರ್ಕ್ಸ್ ಟೋಟಲ್? ಮೂವತ್ತೊಂದು ವರ್ಕ್. ಅಮೌಂಟ್ ಎಷ್ಟು ಬರುತ್ತೆ ಅವ್ರ ಪ್ರಕಾರವಾಗಿ? ನಾವು ಮೂವತ್ತೊಂದು ವರ್ಕ್ದು ಎಷ್ಟು ಅಮೌಂಟ್ ಅದು ಕೊಟ್ಟಿಲ್ವಾ? ಕೊಡ್ರಿ.
ಅಪ್ಪ, ನಿಮ್ಮೂರ್ನಲ್ಲಿ ಎಲ್ಲ ಕೆಲಸ ಮಾಡಿದ್ರೆ ಏನಾದ್ರೂ ಹೆಚ್ಚು ಕಡಿಮೆ ಇದ್ರೆ ಅದೇ ಬಗೆಹರಿಸ್ಕೊಳ್ಳೋಣ, ಸಣ್ಣ ಪುಟ್ಟ ಇರ್ತದೆ, ಅದ್ರ ಬಗ್ಗೆ ಏನೂ ಇಲ್ಲ.
ಯಾಕೆ ನೀವು ಕಿತ್ತಾಡ್ತೀರಿ?
ಏನೋ ಮಾತಾಡೋಣ ಕರೀಲಿ ನಿಜಾನೇ ಸರ್. ಆದರೆ ನಾವು ಬೈದಿದ್ದು ಅಂತ ಹೇಳ್ತಾ ಇರ್ಲಿಲ್ಲ. ಏನಕ್ಕೆ ಬೈದಿದ್ವಿ? ಅಲ್ಲಿ ನಡೆಯೋದು ಇವಾಗ ಐದು ಲಕ್ಷ ಕೆಲಸ ಸರ್ ಇದು. ಇಲ್ಲಿ ಸಿ ಸಿ ರೋಡ್ ನಮ್ ನಿಂತ್ಕೊಂಡಿರೋದು ಐದು ಲಕ್ಷ ಆಗಿರೋದೇ ಇಪ್ಪತ್ತು ಸಾವಿರ ಬಿಲ್. ಅದಕ್ಕೆ ಎಲ್ಲ ಅವ್ರಿಗೆ ಗಮನ ಇಟ್ಕೊಂಡು ಒಂದೂವರೆ ಕೋಟಿ ಆಗ್ಬಿಟ್ಟಿದೆ ಅಂತ ಐವತ್ತು ಲಕ್ಷ ಕೊಡಿ ಅಂತ ಹೇಳಿದ್ರು. ಆ ದೇವಸ್ಥಾನದಲ್ಲಿ ಬೇಕಾದ್ರೆ ನಾನು ಸತ್ಯ ಮಾಡ್ತೀನಿ. ಅವ್ರ ಹುಡುಗ ಅವ್ರು ಕೇಳಿದ್ರೆಲ್ಲ ಅವ್ರ ಹುಡುಗನ ಕೇಳಿಸ್ಬಿಟ್ಟು ಆ ದೇವಸ್ಥಾನ ಸತ್ಯ ಮಾಡ್ಬಿಡ್ಲಿ, ನಾವು ಕೇಳಿಲ್ಲ ಅಂತ. ಐವತ್ತು ಲಕ್ಷ ಕೇಳಿದ್ರೆ ಯಾರು ಸರ್ ಸುಮ್ಮನೆ ಇರ್ತಾರೆ? ಅದಕ್ಕೆ ನಾವು ಬೈದ್ವಿ.
ಯಾರು ಕೇಳಿದ್ ಸರ್ ಐವತ್ತು ಲಕ್ಷ ಅದನ್ನು ಹೇಳಿದ್ದು? ಹೇಳೋದು ನೀಟಾಗಿ ಹೇಳಿ, ಯಾರು ಕೇಳಿದ್ರು?
ನಿಮ್ಮನ್ನ ಐವತ್ತು ಲಕ್ಷ ಕೇಳಿದಾರಲ್ಲ, ಅದು ಯಾರು ಅಂತ.
ಅವರು ಕಡೆಯಿಂದ ಒಂದು ಐದಾರು ಹುಡುಗರು ಬಂದಿದ್ದೆ ಸರ್.
ಯಾರ ಹೆಸರು ಹೇಳಿ. ಕರೀರಿ, ಮುಂದೆ ಕರೀರಿ.
ಗೈಡ್ಲೈನ್ಸ್ ಮೇಲೆ ಅವ್ರು ಕೇಳಿರೋದು.
ಗೈಡ್ಲೈನ್ಸ್ ಮೇಲೆ
ಅಲ್ಲಲ್ಲ, ಇವರು ಹೇಳಿರೋದು
ಒಂದ್ ನೂರ ಪಿಲ್ಸ್ಕೊತೀನಿ, ನಮ್ చెప్పించింటావా?
ಇವ್ರ ಗೈಡ್ಲೈನ್ಸ್ ಮೇಲೆ ಫಸ್ಟ್ ಐವತ್ತು ಲಕ್ಷ ಕೇಳಿದ್ರು. ಆಮೇಲೆ ಸರಿ ನಾವು ಸುಮ್ಮನೆ ಇದ್ದೆ. ಆಮೇಲೆ ಬಂದು ಮೂವತ್ತು ಲಕ್ಷ ಕೇಳಿದ್ರು. ಆವಾಗ ನಮ್ಮ ಹೊಟ್ಟೆ ಉರಿತು. ಇವಾಗ ಇದು ಮಾಡಿರುವುದೇ ಐದು ಲಕ್ಷ ಕೆಲಸ ಸರ್, ಆಗಿರುವುದೇ ಐದು ಇಪ್ಪತ್ತೈದು ಸಾವಿರ ಇದು ಬಿಲ್ ಆಗಿರೋದು. ಇದೆಲ್ಲ ಇಟ್ಕೊಂಡು ನೀನು ಒಂದೂವರೆ ಕೋಟಿ ಆಗಿದೆ, ಅದರಲ್ಲಿ ಎಷ್ಟು ಬಿಲ್ ಆಗಿದೆ, ಎಷ್ಟು ಕೆಲಸ ಆಗಿದೆ, ಅದೆಲ್ಲ ನೋಡ್ಕೋಬೇಕಲ್ಲ ನೀನು. ಎಷ್ಟು ಕೋಟಿ ಹಗರಣ ಮಾಡಿದ್ದೀನಿ ನೀವು ಐವತ್ತು ಲಕ್ಷ ಕೇಳಕ್ಕೆ?
ಇವ್ರೇನು ಮಾಡಿಲ್ಲ ಸ್ವಾಮಿ, ಸತ್ ಏನು ಮಾಡಿಲ್ಲ, ಎಲ್ಲ ಒಳ್ಳೆ ಕೆಲಸನೇ.
ಆಯ್ತಪ್ಪ, ಮಾಡಿದ್ರೆ ತನಿಖೆ ಬಿಡ.
ಇವಾಗ ಇಷ್ಟು ಜನ ಇದ್ದೀರಾ, ಇದ್ರಲ್ಲಿ ರೆಕಾರ್ಡಿಂಗ್ ಇದೆ, ಓಪನ್ ಮಾಡ್ತೀನಿ.
ಮಾಡಿ
ಒಬ್ಬೊಬ್ರು ಮಾತಾಡಿದ್ರೆ ನಿಮ್ ಟೈಮ್ ಇದ್ರೆ ಇಲ್ಲೇ ಇಲ್ಲಿ ಒಬ್ಬೊಬ್ರು ಇಂಜಿನಿಯರ್ ಆಗ್ಲಿ, ಆನಂದ್ ರೆಡ್ಡಿ ಆಗ್ಲಿ, ಯಾರೇ ಆಗ್ಲಿ ಮಾಡಿರೋ ಸಮೇತ ರೆಕಾರ್ಡಿಂಗ್ ಇದಾವೆ, ನೂರೈವತ್ತು ರೆಕಾರ್ಡಿಂಗ್ ಇದಾವೆ, ಫೋಟೋಸ್ ಇದಾವೆ.
ಮಾಡಿ ಮಾಡಿ ಆಯ್ತಪ್ಪ, ಮಾಡಿಯಪ್ಪ. ಐವತ್ತು ಲಕ್ಷ ಡಿಮ್ಯಾಂಡ್ ಆಗಿದೆ.
ಇದು ನಿಮ್ಗೆ ಕಳಿಸ್ತೀನಿ. ರೆಕಾರ್ಡಿಂಗ್ ಮಾತಾಡ್ಬಿಟ್ಟು ರೆಕಾರ್ಡಿಂಗ್ ಮಾತಾಡುತ್ತೆ, ನಾವು ಮಾಡಿದ್ರೆ ತಪ್ಪು.
ಹೋಗ್ಲಿ ಅಣ್ಣ, ಹೋಗ್ಲಿ.
ಹಾ, ಇದು ರೆಕಾರ್ಡಿಂಗ್ ಮಾತಾಡುತ್ತೆ ನಾವು.
ಸರಿ, ಇವಾಗ ಐವತ್ತು ಲಕ್ಷ ಕೇಳಿದ್ರೆ ನೀವು ಐವತ್ತು ಲಕ್ಷ ಕೊಟ್ಬಿಟ್ಟಿದ್ರೆ ಏನ್ ಸಮಸ್ಯೆ ಇಲ್ಲ, ಎಲ್ಲ ಬಗೆ ಬಗೆಹರಿತೈತಿಲ್ಲ.
ಹಾ, ಯಾರನ್ನ ಕೇಳಿದ್ದು? ಯಾರನ್ನ ಕೇಳಿದ್ದು?
ಸರ್ ಸರ್
ಯಾರನ್ನ ನೀವು
ಯಾರ ಕೇಳಿದ್ದು?
ಇವಾಗ
ಕೇಳಿರೋದು
ಯಾರು ಕೇಳಿರೋದು?
ಕೇಳಿರೋದು ಅದು
ಕೆಲಸ ಮಾಡಿಲ್ಲ ಅಂದ್ಬಿಟ್ಟು,
ತೋರ್ಸನ ಪ್ರೂಫ್, ಪ್ರೂಫ್
ಸರ್, ನಾನು ಪ್ರೂಫ್
ಕೆಲಸ ಮಾಡಿಲ್ಲ ಅಂದ್ಬಿಟ್ಟು ಕೊಡಿ ಅಂತ.
ತೋರ್ಸನ,
ಬ್ಲಾಕ್ ಮೇಲ್ ಮಾಡಿದ್ದಾರೆ,
ಅಣ್ಣ
ಪ್ರೂಫ್ ತೋರ್ಸನ.
ಅದು ನಮ್ಮ ಹತ್ರ
ಮಾಡಬೇಕು ಅಲ್ಲ,
ಅಣ್ಣ,
ನಮ್ಮ
ಏನ್ ಬೇಕು ಅದನ್ನ ಮಾಡಿ ನೀವು.
ನೀವು ಮಾಡಿರೋ ದಬ್ಬಾಳಿಕೆಗೆ, ನೀವು ಮಾಡಿರೋ ಫ್ರಾಡ್ಗೆ ನನ್ನ ಹತ್ರ ಡಾಕ್ಯುಮೆಂಟ್ ಇದೆ.
ಸರ್ ಇವಾಗ ಅವರು ಬ್ಲಾಕ್ ಮೇಲ್ ಮಾಡಿದ್ದಾರೆ, ಅದಕ್ಕೆ ನಮ್ಮ ಹತ್ರ ಪ್ರೂಫ್ ಇದೆ, ಪ್ರೂಫ್ ಇದೆ ನನ್ನ ಹತ್ರ.
ನೀ ನಾನು ಮಾಡಿರೋದಕ್ಕೆ ತೋರ್ಸಿ, ತೋರ್ಸಿ. ನಾನು ಮಾತಾಡಿದ್ರೆ ನನ್ ಹೌದು, ಆಯ್ತು ಆಯ್ತು.
ಎಲ್ಲಿ ತೋರಿಸ್ಬೇಕು ನಾನು ತೋರಿಸ್ತೀನಿ, ನಾನು ತೋರಿಸ್ತೀನಿ. ನಾನು
ನನ್ ಮೇಲ್ಕಂಡ ವಿಷಯಕ್ಕೆ ನಿಮ್ ಪಂಚಾಯತ್ಗೆ ಲೆಟರ್ ಕೊಟ್ಟಿದ್ದೀನಲ್ಲ, ನೀವು ಯಾಕೆ ನನ್ಗೆ ರೆಸ್ಪಾನ್ಸ್ ಕೊಟ್ಟಿಲ್ಲ?
ಆಯ್ತು, ನೀನು ಕೊಡಪ್ಪ, ರೆಸ್ಪಾನ್ಸ್ ಕೊಡ್ತೀಯಪ್ಪ.
ನೀವ್ ಯಾಕೆ ಕೊಟ್ಟಿಲ್ಲ?
ಇವಾಗ ಒಂದ್ ತಿಂಗಳಾಗ್ತದೆ ಇವಾಗ ಕೊಟ್ಟ ಮೇಲೆ
ನೀವ್ ಯಾಕೆ ಕೊಟ್ಟಿಲ್ಲ? ನಿಮ್ಮ ಮಿಸ್ಸಾಸ್ ಮುಸ್ಕೆ ಹಾಕೊಂಡು ಏನಕ್ಕೆ ಎನರ್ಜಿ ನಂಬರ್ ಅಲ್ಲಿ ಬಿಲ್ ಕೊಟ್ರು?
ಆಯ್ತು. ಏ ಎಷ್ಟೊತ್ತಿಗೆ ಹೋಗ್ತಾರಪ್ಪ ಕೆಲಸ ಮಾಡಕ್ಕೆ?
ನಿಲ್ಸ್ಕೊಂಡಿರೋದು ನಿಲ್ಸ್ಕೊಂಡಿರೋದು ಏನಕ್ಕೆ ನಿಲ್ಸ್ಕೊಂಡ್ರು?
ಕೆಲಸ ಮಾಡುವಾಗ ಹೋಗ್ತಾರೆ, ಅಧ್ಯಕ್ಷಕ್ಕೆ ಅಧಿಕಾರ ಇದೆ ಮಾಡ್ತಾರೆ.
ಏನೋ ಒಂದ್ ಅಧ್ಯಕ್ಷ ಇದೆಯಾ ಮುಸ್ಕಾಕೊಂಡು ಫೋಟೋ ಹಿಡಿಯಕ್ಕೆ ಅಧಿಕಾರ ಇದೆಯೇನ್ರಿ?
ಆಯ್ತು, ಇವಾಗ ಬ್ಲಾಕ್ ಮೇಲ್ ಮಾಡಿದೆ ಸರ್, ಅದು ನಮ್ಮ ನಮ್ಮ ಹತ್ರ ಡಾಕ್ಯುಮೆಂಟ್ ಇದೆ, ಎಷ್ಟು ಕೊಟ್ಟಿದ್ದೀವಿ ಅಂತ ನಮ್ಮ ಹತ್ರ ಡಾಕ್ಯುಮೆಂಟ್ ಇದೆ.
ಅಧಿಕಾರ ಇದೆಯಾ ಮುಸ್ಕಾಕೊಂಡು ಒಂದು ಅಧ್ಯಕ್ಷ ಅಧ್ಯಕ್ಷ ಹದಿಮೂರು ಹದಿಮೂರು ಊರಿಗೆ ಅಧ್ಯಕ್ಷರು ಮುಸ್ಕಾಕೊಂಡು ಮುಸ್ಕಾಕೊಂಡು ಬಿಲ್ ಮಾಡ್ಕೊಳಕ್ ಶಾಂಕ್ಷನ್ ಎನರ್ಜಿ ನಮ್ಮಲ್ಲಿ ನಿಂತ್ಕೊಳಕ್ ಚಾನ್ಸಸ್ ಇದೆಯಾ?
ನಾವು ಹೋಗೋ ಜಾಗದಲ್ಲಿ ಹೋಗಿ ನಾವು ರಿಟರ್ನ್ ಮಾಡ್ತೀವಿ.
ಒಂದೇ ಫ್ಯಾಮಿಲಿನಲ್ಲಿ ನಿಂತ್ಕೊಂಡು ಎನರ್ಜಿ ನಂಬರ್ ಬಿಲ್ ತಗೊಳಕ್ ಚಾನ್ಸಸ್ ಇದೆಯಾ? ಯಾವ ತರ ಕಾನೂನು ಇದು?
ಆಯ್ತು,
ಪ್ರಿಯಾಂಕಾ ಗಾಂಧಿ ಇದೇ ಹೇಳ್ತಾರನಾ? ಪ್ರಿಯಾಂಕಾ ಗಾಂಧಿ ಮುಂದೆ ಮಾತಾಡ್ಲಿ ಇವರು, ಫೈಲ್ ಸಬ್ಮಿಟ್ ಮಾಡ್ತೀನಿ ಅಲ್ಲಿಗೆ.
ಮಾಡಿ, ನೀವು ಎಲ್ಲಿಗಾದ್ರೂ ಮಾಡಿ.
ಇಲ್ಲ ಆಗಿಲ್ಲ ಅಂದ್ರೆ ಅಲ್ಲಿಗೆ ಹೋಗ್ತೀನಿ, ನನಗೆ ಗೊತ್ತು. ಈ ತರ ಯಾವ ತರ ಅಗರ್ಕಣೆ ಮಾಡ್ಬಿಟ್ಟು ಇವ್ರು ಎತ್ಕೊಂಡೋಗಿ ನಾನು ಈ ತರ ಮಾಡಿದ್ರೆ ಒಂದೇ ಫ್ಯಾಮಿಲಿನಲ್ಲಿ ಮೂವತ್ ಮೂವತ್ ಜನ ನಲ್ವತ್ ಜನ ಎತ್ಕೊಂಡೋಗಿ ನಿಲ್ಸ್ಬಿಟ್ಟು ಬಿಲ್ ಮಾಡಿದ್ರೆ ಯಾವ ತರ ಕಾನೂನು ಇದು?
ಐವತ್ತು ಲಕ್ಷ ಕೇಳಿದ್ರು ನಿಜಾನ ಸರ್? ಅದರಲ್ಲಿ ನಮ್ಮ ಬ್ಲಾಕ್ ಮೇಲ್ ಮಾಡಿದ್ದಾರೆ, ಅದು ನಮ್ಮ ಹತ್ರ ಪ್ರೂಫ್ ಇದೆ, ನಾವು ತೋರಿಸ್ತೀವಿ. ನಮ್ಮ ಪ್ರೂಫ್ ಇದೆ, ನಮ್ಮ ಹತ್ರ ತೋರಿಸ್ತೀವಿ, ತೋರಿಸ್ತೀನಮ್ಮ.
ತೋರ್ಸೋಣ. ಹಾ, ನೀನು ನಿಲ್ಸ್ಕೋ, ನಿಮ್ ಮನೆಯವ್ರು ನಿಲ್ಸ್ರಿ, ಎಲ್ಲರೂ ನಿಲ್ಸ್ಕೊಂಡು ಹಗರಣೆ ಮಾಡಿ ಮೂವತ್ ಜನ ನಲ್ವತ್ ಜನ ಎನರ್ಜಿ ನಂಬರ್ ಅಲ್ಲಿ ಬಿಲ್ ತೆಗಿಯೋಣ.
ನೀನು ಇವಾಗ ತೋರಿಸಿಲ್ಲ ಅಲ್ಲ, ಎಲ್ಲಾರು ನಿಂತ್ಕೊಳ್ತಾರೆ. ಆಯ್ತು ಆಯ್ತು, ಇವಾಗ
ಆ ಕಾನೂನು ಇದೆ. ಮಾಡಿದ್ದೀರಾ? ನಮ್ಮನೆ ನಮ್ಮ ಊರಲ್ಲಿ ನಾಲ್ಕು ಜನ ಮನೆ ಮೆಟೀರಿಯಲ್ ಕೊಡಿ, ನಾನ್ ಮನೆ ಕಟ್ಸ್ತೀನಿ ಅಂತ ಹೇಳಿದ್ದೀನಿ ನಾನು. ಸೆಟ್ಲ್ಮೆಂಟ್ ಕರ್ಕೊಂಡು ನಾನು ಹೋಗಿದ್ದೆ. ಬಟ್ ನಾಲ್ಕು ಜನ ಮನೆ ಇಲ್ಲಪ್ಪ ನಮ್ಮೂರಿಂದ ನೋಡಿ, ಇವ್ರಿಗೂ ಮನೆ ಇಲ್ಲ, ಇರಕ್ ಮನೆ ಇಲ್ಲ, ಆ ಮನೆಗೆ ಮೆಟೀರಿಯಲ್ ಕೊಡಿ, ನಾನ್ ಮನೆ ಕಟ್ಟಿಸ್ಕೊಡ್ತೀನಿ ಅಂತ ನಿಜಾನೇ ನಾನು ಹೇಳಿದ್ದು. ಸೆಟ್ಲ್ಮೆಂಟ್ ಹೋಗಿದ್ದೆ, ಬಟ್ ದುಡ್ಡು ಬಗ್ಗೆ ನಾನು ಮಾತಾಡಿಲ್ಲ. ನಾನ್ ಮಾತಾಡಿನಾಗ ಮನೆ ಇಲ್ಲ, ನಮ್ಮೂರು ಬಿಟ್ಟು ಬೇರೆ ಊರಲ್ಲಿ ಇದ್ದಾರೆ, ಅವ್ರ ಮನೆ ಕೊಡಕ್ಕೆ ನಾನು ಮೆಟೀರಿಯಲ್ ಕೇಳಿದ್ದೀನಿ. ನಾನು ಕೇಳಿದ್ ನಿಜಾನೇ, ನಾನ್ ಮನೆ ಕೇಳಿಲ್ಲಲ್ಲ. ನಾನು ದುಡ್ಡು ಕೇಳ್ತೀನಿ ಅಂತ ಹೇಳ್ತಾ ಇದ್ದಾರೆ ಇವರು. ತೋರ್ಸ್ಲಿ ಏನ್ ದುಡ್ಡು ಕೇಳಿದ್ದೀನಿ ನಾನು?
ಹಾ
ಬೇರೆಯವ್ರು ಕೇಳಿದ್ರೆ ನನ್ಗೆ ಗೊತ್ತಿಲ್ಲ ಅಣ್ಣ ಅದು.
ಅಲ್ಲ, ಇವಾಗ ನೀವು ದುಡ್ಡು ಕೇಳಿದ್ರೆ ಐವತ್ತು ಲಕ್ಷ ರೂಪಾಯಿ ಡಿಮ್ಯಾಂಡ್ ಮಾಡಿದಿರ ನೀವು.
ಹಾ ಹಾ ಯಾರು ಅಣ್ಣ ತೋರ್ಸಣ?
ನೀವು ಅಲ್ಲಲ್ಲ, ಅಧ್ಯಕ್ಷರಿಗೆ ನೀವು ಐವತ್ತು ಲಕ್ಷ ದುಡ್ಡು ಕೊಟ್ಟರೆ ನಾನು ಬಿಟ್ಬಿಡ್ತೀನಿ ಅಂತ ಹೇಳ್ತಾರಲ್ಲ.
ಹಾ
ಏನಂದ್ ಮಾತಾಡಿದ್ರೆ ಬಡವ್ರು ಬಂದು ಮನೆ ಕಟ್ಸ್ಕೊಡ್ಬೇಕು ಅಂತ ತಾನೇ ಹೇಳಿದ್ರು.
ಹಾ, ನಾಲ್ಕು ಮನೆಗಳಿಗೆ ಎಲ್ಲಿಂದ ಕೇಳ್ಕೊಳ್ಳೆ.
ಹೌದು, ಹಾ
ನ್ಯಾಯವಾಗಿ ಬಂದು ಗೌರ್ಮೆಂಟ್ ಅಲ್ಲಿ ಸ್ಯಾಂಕ್ಷನ್ ಮಾಡ್ಕೊಳಕ್ ಇಲ್ಲಿ.
ಹಾ
ಅದನ್ನ ಬಿಟ್ಬಿಟ್ಟು ನೀವು ಮಾತಾಡಕ್ ಅಧಿಕಾರ ಇಲ್ಲ ಇಲ್ಲಿ.
ಇವ್ರು ಮಾಡಿದಾರಂತ ಹಗರಣ ಮಾಡಿದ ಕರ್ಕೊಂಡಿದ್ದಕ್ಕೆ ನಾನು ಆಧಾರ ಕಳಿಸಿದ್ದು.
ಅವ್ರು ಮಾಡಿರೋದಕ್ಕೆ ನೀನ್ ಮಾತಾಡಿರೋದಕ್ಕೆ ಸಂಬಂಧ ಇಲ್ಲ. ಇವಾಗ ಆನಂದನ ಮಾತಾಡಿದ್ರು
ಹೌದು,
ನಾನು ಬ್ರಹ್ಮ
ಅವರ ಅವರು ಕರ್ದವ್ರಲ್ಲ.
ಸಂಬಂಧ ಯಾಕಿಲ್ಲ? ಹೌದು, ಇನ್ನೇನಕ್ಕೆ ನನ್ನ ಸೆಟಲ್ಮೆಂಟ್ ಕರೆದ್ರು?
ಇರೋ ಯಾಕಂದ್ರೆ ಒಂದ್ ಸೆಕೆಂಡ್ ನಾನು ಮಾತಾಡೋದು ಕೇಳು.
ನನ್ನ ಸೆಟಲ್ಮೆಂಟ್ ಏನ ಕರೆದ್ರು?
ನಾನ್ ಮಾತಾಡೋದು ಅಲ್ಲ ನಾನ್ ಮಾತಾಡೋದು ಪೂರ್ತಿ ಕೇಳು.
ಸೆಟಲ್ಮೆಂಟ್ ಏನಂತ ಕರೆದ್ರು? ಮಾತಾಡೋಣ, ಸೆಟ್ಲ್ಮೆಂಟ್ ಮಾಡ್ಕೊಳ್ಳೋಣ ಅಂತ ಏನಂತ ಕರೆದ್ರು?
ಇವಾಗ ನಾನು ಇಟ್ಕೊಂಡು ನಾನು ಹೇಳ್ತಿದ್ದೀನಿ ಏನಂತ ಸೆಟಲ್ಮೆಂಟ್ ಮಾಡೋವಾಗ
ಆ ಏನಂತ ಕರೆದಿದ್ದು ಅವ್ರು ಕೇಳೋದು.
ನೀನ್ ಬಂದು ಮಾತಾಡಿದ್ರೆ ನಾನು ಕೇಳ್ದೆ, ಇಷ್ಟೊತ್ತು ನಾನು ಕೇಳಿದ್ದೀನಿ.
ಸೆಟ್ಲ್ಮೆಂಟ್ ಮಾಡ್ಕೊಳ್ಳೋಣ ಅಂತ ಯಾವ ತರ ಕರೆದ್ರು? ಏನಕ್ಕಂತ ಕರೆದ್ರು ನನ್ನ?
ಸೆಟಲ್ಮೆಂಟ್ ಮಾಡ್ಕೊಡೋ ಬಗ್ಗೆ ನಾನು ಕೇಳಿಲ್ಲ.
ಹಾ ಸೆಟ್ಲ್ಮೆಂಟ್ ಅಂತಲ್ಲ, ಅಲ್ಲಲ್ಲ, ಒಂದ್ ನಿಮಿಷ.
ಇನ್ನೇನಕ್ಕಪ್ಪ, ಇನ್ನೇನಕ್ಕೆ
ಮಾತಾಡಿದ್ರೆ.
ಅಲ್ಲಲ್ಲ.
ಇನ್ನೇನ ಕರೆದ್ರು? ಇನ್ನೇನೋ ಕರೆದ್ರು? ಇನ್ನೇನೋ ಕರೆದ್ರು?
ಹಾ ಬ್ರಹ್ಮಾನಂದನ
ಹಾ
ಆಗ್ತಾ ಇದ್ದ ಯಾರು ಬಡವರು ಇದ್ದಾರೆ ನಾವು ಗುರುಸಿ ಮನೆ ಹಾಕ್ತೀವಿ, ಅದು ನಮ್ಮ ಜವಾಬ್ದಾರಿ ಆಯ್ತಾ?
ಹಾ ಹಾ ಹೌದು, ಹೌದಣ್ಣ.
ಬ- ಬ- ಬರೀ ಮನೆಗಳಾಗಿಲ್ಲ ಆಯ್ತಾ?
ಹಾ ಹಾ ಹೌದು.
ಬಟ್ ನೀವು ಸೆಟಲ್ಮೆಂಟ್ ಏನ್ ಕದ್ರೆ ಮಾತಾಡೋ ಅಂದ್ಬಿಟ್ಟು ಸುಮ್ಮನೆ ಯಾಕೆ ಎಲ್ಲಪ್ಪ ಪಂಚಾಯತ್ ಅಲ್ಲಿ ಮಾತಾಡೋ ಎಲ್ಲಪ್ಪ ಏನಪ್ಪ ಏನಕ್ಕೆ?
ಹಾ ಏನಂತ ಮಾತಾಡಿದ್ರಣ್ಣ? ಹೋಗ್ಲಿ ಅವ್ರನ್ನ ಕೇಳೋಣ. ಹೌದು, ಏನಂತ ಮಾತಾಡಿದೀರಾ?
ಇಲ್ಲಪ್ಪ ಅಪ್ಪ,
ಏನಂತ ಮಾತಾಡಕ್ ನಾನು ಕರೆಸಿದ್ದೀರಾ ಬೆಂಗಳೂರಿಂದ?
ಇಲ್ಲಪ್ಪ, ನೀವು ನೀವು ಹೇಳ್ತೀರಿಲ್ಲ ಇವಾಗ ಆನಂದ್ ರೆಡ್ಡಿ ಹಿಂಗ್ ಬೈದ್ರು ಅಂತ ಹೇಳ್ತೀರಲ್ಲ, ಓಕೆ.
ಅದು ನೀವೇ ಹೇಳಿ. ಹಾ ಹಾ ಹೌದು.
ಪ್ರತಾಪ್.
ಹಾ.